ಮುದಗಲ್ ಪಟ್ಟಣದ ಮ್ಯಾಕ್ಸ್ ಕಂಪ್ಯೂಟರ್ನಲ್ಲಿ ತೆಹ್ರೀಕಿ ಟಿಪ್ಪು ಸುಲ್ತಾನ್ ಸಂಘದ ವತಿಯಿಂದ ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರಹೇಮತುಲ್ಲಾ ಅಲೈರ ಹುತಾತ್ಮ ದಿನವನ್ನು ಭಾನುವಾರ ಆಚರಿಸಿದರು. ಎಸ್ಡಿಪಿಐ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷ ಎಂಡಿ ರಫೀಕ್ ಹಾಜಿ ಮಾತನಾಡಿ, ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರಹೇಮತುಲ್ಲಾ ಅಲೈ ಅವರು ಮಾಡಿದ ಸಾಧನೆಗಳು ಭೂ ಸುಧಾರಣೆಯ ಹರಿಕಾರ, ಸಾಮಾಜಿಕ ನ್ಯಾಯದ ಅರಸ, ದೇಶ ಪ್ರೇಮವನ್ನೇ ಬದುಕು ಸಾವನ್ನಾಗಿಸಿ ತನ್ನಿಬ್ಬರು ಮಕ್ಕಳನ್ನು ದೇಶದ ಸ್ವಾತಂತ್ರ್ಯಕ್ಕಾಗಿ ಒತೆಯಿಟ್ಟ ಧೀರ ಸ್ವಾತಂತ್ರ್ಯ ಹೋರಾಟಗಾರ, ಅಪ್ಪಟ ದೇಶಪ್ರೇಮಿ, ವೀರ ಸೇನಾನಿ, ಕನ್ನಡ ಪ್ರೇಮಿ, ರೈತ ಸ್ನೇಹಿ, ವೈಜ್ಞಾನಿಕ ಚಿಂತಕ, ಜನಪರ ಆಡಳಿತಗಾರ, ಸಮಾನತೆಯ ಪ್ರತಿಪಾದಕ, ದೇಶದ ಶತ್ರು ಬ್ರಿಟಿಷರ ವಿರುದ್ಧ ರಣರಂಗದಲ್ಲಿ ಹೋರಾಡುತ್ತಲೇ ವೀರ ಮರಣವನ್ನಪ್ಪಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಜಿಲ್ಲಾ ಗ್ರಾಮೀಣ ಉಪಾಧ್ಯಕ್ಷ ಪಾಷ ಕಡ್ಡಿಪುಡಿ, ತೆಹ್ರೀಕ್ ಇ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ಮೆಹಬೂಬ್ ಬುಲೆಟ್, ತೆಹ್ರೀಕ್ ಇ ಟಿಪ್ಪು ಸುಲ್ತಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿ ಸಮೀರ್, ಮೌಲಾ ಅಲಿ, ಶಬ್ಬೀರ್, ಮಹ್ಮದ್ ಅಲಿ, ಬಂದೆ ನವಾಜ್, ಫಯಾಜ್, ರಾಜ್, ನವಾಜ್ ಜಂಗ್ಲಿ ಸೇರಿದಂತೆ ಮುಂತಾದವರು ಇದ್ದರು.
ತಯಾರಾಗಿರುವಂತಹ ವ್ಯಕ್ತಿಗಳು ನಿಮಗೆ ಕಾಣಸಿಗುತ್ತಾರೆ. ಆದರೆ ದೇಶದ ಭವಿಷ್ಯಕ್ಕಾಗಿ ತನ್ನ ಸ್ವಂತ ಮಕ್ಕಳನ್ನು ಒತ್ತಿಟ್ಟಿರುವಂಥ ಧೀರ ಧೀಮಂತ ನಾಯಕ ಯಾರಾದರೂ ಇದ್ದರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಮಾತ್ರ. ಇಡೀ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತುಂಬ ಜನ ತ್ಯಾಗ ಬಲಿದಾನವನ್ನು ಕೊಟ್ಟರು. ಆದರೆ ಹಜರತ್ ಟಿಪ್ಪು ಸುಲ್ತಾನ್ರವರ ತ್ಯಾಗ ಬಲಿದಾನದ ಸಮಾನ ಯಾರೂ ಇಲ್ಲ. ಯಾಕೆ ಅಂದರೆ ತನ್ನ ಸ್ವಂತ ಮಕ್ಕಳನ್ನೇ ದೇಶಕ್ಕಾಗಿ ಬ್ರಿಟಿಷರಿಗೆ ಅಡಿವನ್ನು ಇಟ್ಟಿರುವಂಥ ಒಬ್ಬ ಧೀಮಂತ, ಧೈರ್ಯವಂತ ನಾಯಕ. ಇವರಿಂದ ನಾವು ಏನು ಕಲಿಬೇಕು? ಇವರ ಮಾತಿನಂತೆ, ಇವರ ಹೇಳಿಕೆಯಂತೆ, ಇವರ ನುಡಿಯಂತೆ ನಾವು ನಡೆದರೆ, ಅವತ್ತು ಅವರ ಶೌರ್ಯವನ್ನು ಮೆರೆದು ತೋರಿಸಿದರು ಬ್ರಿಟಿಷರ ವಿರುದ್ಧ. ಆದರೆ ಈಗ ಏನಂದರೆ, ಅವರ ನುಡಿಯಂತೆ ನಾವು ನಡೆದರೆ ಬ್ರಿಟಿಷರ ಗುಲಾಮರನ್ನು ಈಗ ಇದ್ದಾರೆ ಆಡಳಿತದಲ್ಲಿ, ಬ್ರಿಟಿಷರ ಬೂಟು ನಕ್ಕುವಂಥ ವ್ಯಕ್ತಿಗಳೇನಿದ್ದಾರೆ ಈ ದೇಶದಲ್ಲಿ, ಅವರಿಗೆ ನಾವು ಪಲಾಯನಗೊಳಿಸಲಿಕ್ಕೆ ನಾವು ಸಮರ್ಥನಾಗಬೇಕಾದ್ರೆ ಅವರ ನುಡಿಯಂತೆ ನಡಿಬೇಕು. ಯಾವ ನುಡಿ ಅದು? 100 ವರ್ಷ ನರಿಯಂತೆ ಬಾಳುವುದಕ್ಕಿಂತ ಹುಲಿಯಾಗಿ ಒಂದು ದಿನ ಬಾಳುವುದು ಲೇಸು ಅಂತ ಹೇಳಿರುವಂಥ ಹೇಳಿಕೆ ಯಾಕಂದರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅವರ ಹೇಳಿಕೆಯಾಗಿದೆ. ಅದರಂತೆ ನೀವು ಕೂಡ ಯಾವುದೇ ಅನ್ಯಾಯವಾದರೆ ಅನ್ಯಾಯದ ವಿರುದ್ಧ ನೀವು ಹೋರಾಡಲಿಕ್ಕೆ ತಯಾರಾಗಿರಬೇಕು. ಸಮ ಸಮಾಜಕ್ಕಾಗಿ ನಾವು ಎಲ್ಲರೂ ಹೋರಾಡಬೇಕು ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಅಸ್ಸಲಾಂ.